ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಮತ್ತು ಚೋಟು ಇಬ್ಬರೂ ಹೋಟೆಲ್ನ ನಡೆಸ್ತಾ ಇರ್ತಾರೆ. ಆಗ ಎಲ್ಲರೂ ಕಸ್ಟಮರ್ಸು ಕೂಡ ಬಂದು ಕೂತಿರ್ತಾರೆ. ಸಹನಾ ಅವರು ತಿಂಡಿನ ತಗೊಂಡು ಕೊಡೋದಿಕ್ಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಕೆಂಪಮ್ಮ ಅವರು ಬರ್ತಾರೆ. ಸಹನಾ ಅವರು ಕಸ್ಟಮರ್ಸ್ಗೆ ತಿಂಡಿನ ಕೊಡೋದಿಕ್ಕೆ ಅಂತ ಹೋದ್ರೆ ಆಗ ಕೆಂಪಮ್ಮ ಅವರು ಸಹನಾಗೆ ಜೋರ್ ಮಾಡಿ ತಿಂಡಿನ ಕೊಡೋದನ್ನ ನಿಲ್ಲಿಸ್ತಾರೆ. ನನ್ನ ಅಂಗಡಿನ ನೀನು ನಡೆಸ್ಕೊಂಡು ಹೋಗ್ತಾ ಇದೀಯಾ, ಓಸಿ ಅಂಗಡಿ ಸಿಕ್ತು ಅಂತ ಇಲ್ಲೇ ಮನೆ ಮಾಡ್ಕೊಂಬಿಟ್ಟಿದ್ಯಾ, ಏ ಹಳ್ಳಿ ಹುಡುಗಿ, ಚೆನ್ನಾಗಿ ತಲೆ ಸವರಿ ಅಂಗಡಿನ ಗಿಟ್ಟಿಸ್ಕೊಂಡು ಓನರ್ ಆಗ್ಬೇಕು ಅಂತ ಆಸೆನಾ ನಿನಗೆ? ಆಹಾಹಾ, ಬಲೆ ಇದ್ಯಾ ಕಣೆ ಸುಂದ್ರಿ ನೀನು, ಏನು ಹಿಂಗೆ ಮುಗ್ದ್ರಂಗೆ ನೋಡ್ಕೊಂಡು ನಿಂತ್ಬಿಟ್ಟೆ, ನಡಿ ಇಲ್ಲಿಂದ, ಮೊದಲು ಜಾಗ ಖಾಲಿ ಮಾಡ್ತಾ ಇರೋ ನೀನು, ಯಾಕೆ ಜಾಗ ಖಾಲಿ ಮಾಡ್ತೀಯೋ ಇಲ್ವಾ ನಾನೇನೆ ಒದ್ದು ಓಡಿಸ್ಲಾ ನಿನಗೆ ಅಂತ ಕೇಳ್ತಾರೆ. ಆಗ ಸಹನಾಗಿ ತುಂಬಾನೇ ಗಾಬರಿ ಆಗ್ತಾ ಇರತ್ತೆ. ಅಲ್ಲಮ್ಮ, ನಾವ್ಯಾಕೆ ಇಲ್ಲಿಂದ ಹೋಗ್ಬೇಕು, ನಾವು ಕಲ್ಯಾಣಿ ಅಕ್ಕನ ಒಪ್ಪಿಗೆ ತಗೊಂಡೆ ಅಂಗಡಿನ ನಡೆಸ್ತಾ ಇರೋದು ಅಂತ ಹೇಳ್ತಾರೆ. ಕಲ್ಯಾಣಿ ಅಕ್ಕ ಏನು ತವ್ರ ಮನೆಯಿಂದ ತಗೊಂಡ್ ಬಂದಿದ್ದಾಳ, ಇದು ನನ್ನ ಅಂಗಡಿ, ನನ್ನ ಮಾತೇ ನಡಿಬೇಕು ಅಂತ ಹೇಳ್ತಾರೆ. ಆಗ ಸಹನವರು ನಾನು ಕಲ್ಯಾಣಿ ಅಕ್ಕಂಗೆ ಫೋನ್ ಮಾಡ್ತೀನಿ, ಅವ್ರ ಜೊತೆ ಮಾತಾಡಿರೋಂತೆ ಅಂತ ಹೇಳ್ತಾರೆ. ಆಗ ಕೆಂಪಮ್ಮ, ಅವಳು ನನ್ನ ಮಗನ ಹೆಂಡ್ತಿ, ಜಾಸ್ತಿ ಮಾತಾಡದೆ ಹೋಗ್ತಾ ಇರೋ ಅಂತ ಹೇಳ್ತಾರೆ. ಆಗ ಸಹನ ಅವರು ಹಂಗಲ್ಲಮ್ಮ ಅಂತ ಹೇಳಕ್ ಹೋಗ್ತಾರೆ. ಆಗ ಕೆಂಪಮ್ಮ ಅವರು ಜಾಸ್ತಿ ಮಾತಾಡಿದ್ರೆ ಕತ್ತಿಡ್ದು ಆಚೆಗೆ ದಗ್ಬಿಡ್ತೀನಿ, ಹುಷಾರ್ ಅಂತ ಹೇಳ್ತಾರೆ. ಆಗ ಕೆಂಪಮ್ಮ ಮಾತಾಡಿದ್ದನ್ನ ಕೇಳಿಸ್ಕೊಂಡು ಸಹನಾಗಿ ತುಂಬಾನೇ ಗಾಬರಿ ಆಗ್ಬಿಡುತ್ತೆ. ಆಗ ಸಹನ ಅವರು ನಿಂತ ಜಾಗದಲ್ಲೇ ಹೋಗಿ ಅಂತಂದ್ರೆ ನಾವು ಎಲ್ಲಿಗೆ ಹೋಗ್ಲಮ್ಮ, ನನ್ನ ಕನಸು, ನನ್ನ ಆಸೆ, ನನ್ನ ಬದುಕು ಎಲ್ಲಾನು ಕೂಡ ಈ ಅಂಗಡಿನೇ ಅಂತ ಹೇಳ್ತಾರೆ. ಆಗ ಕೆಂಪಮ್ಮ ಅವರು ಈ ನವರಂಗಿ ಆಟ ಎಲ್ಲ ಬೇಡ ಅಂತ ಹೇಳ್ತಾರೆ. ಆಗ ಸಹನ ಅವರು ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಆ ರೀತಿ ಮಾತಾಡಬೇಡಿ ಅಂತ ಹೇಳ್ತಾರೆ. ಆಗ ಚೋಟು, ಅಕ್ಕ ನೀನ್ಯಾಕಕ್ಕ ಇವ್ರ ಹತ್ರ ಬೇಡ್ಕೊಳ್ತಾ ಇದೀಯಾ, ನಿನ್ ಜೀವಕ್ಕೆ ಜೀವ ಆಗಿರೋ ಅವ್ವ ಮತ್ತೆ ಮನೆಯವರೆಲ್ಲರನ್ನೂ ಕೂಡ ಬಿಟ್ಟು ಬಂದಿದ್ಯಾ, ಹಳ್ಳಿಯಿಂದ ಏನೋ ಸಾಧಿಸ್ಬೇಕು ಅಂತ ಬಂದಿದ್ಯಾ, ಇಂಥ 100 ಜನ ಅಡ್ಡ ಬಂದ್ರು ಕೂಡ ನೀನು ಹೆದರ್ಕೋಬೇಡ ಕಣಕ್ಕ, ಬಾರಕ್ಕ ನಾವು ಹೋಗೋಣ ಅಂತ ಹೇಳಿ ಚೋಟು ಕರ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಕೆಂಪಮ್ಮ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಸಹನ ಮತ್ತೆ ಚೋಟು ಇಬ್ರು ಕೂಡ ನಿಂತ್ಕೊಳ್ತಾರೆ. ಆಗ ಕೆಂಪಮ್ಮ ಇವನು ಹೇಳ್ತಾ ಇರೋದು ನಿಜನಾ ಅಂತ ಕೇಳ್ತಾರೆ. ಆಗ ಸಹನ ಅವರು ಹ್ಞೂ ಅಂತ ಹೇಳ್ತಾರೆ. ಆಗ ಕೆಂಪಮ್ಮ ಹ್ಞೂ ಅಂತ ಹೇಳಿದ್ರೆ ಬಾಯ್ ಬಿಟ್ಟು ಹೇಳು ಅಂತ ಕೇಳ್ತಾರೆ. ಆಗ ಸಹನ ಅವರು ಹಿಂದೆ ನಡೆದಿರೋದು, ತಾಳಿನ ಬಿಚ್ಕೊಟ್ಟು ಊರಿಂದ ಬಿಟ್ಟು ಬಂದಿರೋದು ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಆಗ ಕೆಂಪಮ್ಮ, ಅಲ್ಲ ಕಣಮ್ಮ, ನೀನು ಈ ರೀತಿ ಸಾಧಿಸ್ಬೇಕು ಅಂತ ಬಂದಿರೋಳು, ಈಗ ಇದನ್ನ ಬಿಟ್ಟು ಹೋದ್ರೆ ಹೇಗ್ ಮಾಡ್ತೀಯಾ ಅಂತ ಕೇಳ್ತಾರೆ. ಆಗ ಸಹನ ಅವರು, ನಾನು ಇವಾಗ ಅವ್ರ ಪಾಲಿಗೆ ಸತ್ತೋಗಿದ್ದೀನಿ, ಇನ್ ಮುಂದೆ ನಾನೇನಾದ್ರೂ ಸಾಧನೆ ಮಾಡ್ಕೊಂಡೇನೆ ಅಲ್ಲಿಗೆ ಹೋಗ್ಬೇಕು ಅಂತ ನಿರ್ಧಾರನ ಮಾಡಿದ್ದೀನಿ ಅಂತ ಹೇಳ್ತಾರೆ. ಆಗ ಕೆಂಪಮ್ಮ, ನೋಡಮ್ಮ, ನಿನ್ ಧೈರ್ಯನ ನೋಡಿ ನನಗೆ ತುಂಬಾನೇ ಹೆಮ್ಮೆ ಆಯ್ತು, ನೀನಿನ್ನ ಈ ಅಂಗಡಿನ ಮಾಡ್ಬೋದು ಅಂತ ಹೇಳ್ತಾರೆ. ಅದನ್ನ ಕೇಳಿ ಸಹನ ಮತ್ತೆ ಚೋಟುಗೆ ಇಬ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಆಗ ಕೆಂಪಮ್ಮ, ಆದ್ರೆ ಒಂದ್ ಮಾತು, ಈ ಅಂಗಡಿ ಉಸ್ತುವಾರಿ ನಂದೇನೆ, 1 ರೂಪಾಯಿ ಕೂಡ ಮೋಸ ಆಗಬಾರ್ದು, ಅದನ್ನ ಈ ಕೆಂಪಮ್ಮ ಸಹಿಸಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ಸಹನಾ ಅವರು ಹೋಟೆಲ್ನ ನಡೆಸ್ತಾ ಇರ್ತಾರೆ. ಕೆಂಪಮ್ಮ ಅವರು ತಮ್ಮ ಕೆಲಸನ ಮುಗಿಸ್ಕೊಂಡು ಹೋಟೆಲ್ ಹತ್ರ ಬಂದು ಕೂತಿರ್ತಾರೆ. ಆಗ ಕೆಂಪಮ್ಮ, ರಾಜಣ್ಣ ಅಂತ ಇದನ್ನಲ್ಲ, ಅವ್ರ ಫ್ಯಾಕ್ಟ್ರಿ ಜನಕ್ಕೆ 16 ಚಪಾತಿ ಊಟ ಕೊಡೋ ಜವಾಬ್ದಾರಿ ನಿಂದು ಅಂತ ಹೇಳ್ತಾರೆ. ಆಗ ಸಹನಾ ಅವರು ಸರಿ ಆಯ್ತಮ್ಮ ಅಂತ ಹೇಳಿ ಒಪ್ಕೊಳ್ತಾರೆ. ಅಷ್ಟೊತ್ತಿಗೆ ಕಲಿ ಸಿಂಗಾರಮ್ಮನ ಕರ್ಕೊಂಡು ಸಹನಾ ಹೋಟೆಲ್ ಮುಂದೆ ಬಂದು ಕಾರನ್ನ ನಿಲ್ಲಿಸ್ತಾರೆ. ಆಗ ಕೆಂಪಮ್ಮ ಮತ್ತೆ ಸಹನಾ ಇಬ್ರು ಕೂಡ ಆ ಕಾರ್ ಕಡೆನೇ ನೋಡ್ತಾ ಇರ್ತಾರೆ. ಆಗ ಕಲಿ ಕಾರ್ನ ನಿಲ್ಲಿಸಿ ಕಾರಿಂದ ಕೆಳಗಡೆ ಇಳಿತಾರೆ. ಸಿಂಗಾರಮ್ಮನ ಕೂಡ ಕೆಳಗಡೆ ಇಳಿತಾರೆ. ಆಗ ಸಹನಾ ಅವರು ಸಿಂಗಾರಮ್ಮನ ನೋಡಿ ತುಂಬಾನೇ ಶಾಕ್ ಆಗ್ತಾರೆ. ನಾನೆಲ್ಲಿ ಈಗ ಸಿಕ್ಬೀಳ್ತೀನಿ ಅಂತ ತುಂಬಾನೇ ಭಯದಲ್ಲಿರ್ತಾರೆ. ಸಹನಾ ಅವರು ಸಿಂಗಾರಮ್ಮನ ಮಾತಾಡಿಸ್ತಾರ. ಸಹನಾಗೇನಾದ್ರೂ ಸಿಂಗಾರಮ್ಮನ ಬಗ್ಗೆ ಗೊತ್ತಾಗುತ್ತಾ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.